ಮೀಡಿಯಾದಲ್ಲಿ ನಟ ದರ್ಶನ್ ಪವಿತ್ರ ಸುದ್ದಿನೇ ಸದ್ದು. ದಿಢೀರಂತ ನೆಟ್ವರ್ಕ್ ನಲ್ಲಿ ರಿಲೀಸ್ ಆಯ್ತು ಆ ಫೋಟೋಸ್. ದರ್ಶನ್ ಪವಿತ್ರ ಗೌಡ ಇರುವಂತಹ ಆ ವಿಡಿಯೋದಲ್ಲಿ ಹಾಗಾದ್ರೆ ಅಂತದ್ದೇನಿದೆ? ದರ್ಶನ್ ಪವಿತ್ರ ಗೌಡ ಫೋಟೋ ನೋಡಿ ನೆಟ್ಟಿಗರು ಶಾಕ್ ಆಗಿದ್ಯಾಕೆ? ದರ್ಶನ್ ಪವಿತ್ರ ಗೌಡ ಆ 10 ಫೋಟೋ ಹಿಂದಿನ ಸೀಕ್ರೆಟ್ ಏನು? ಗುಟ್ಟಾಗಿ ಮದುವೆ ಆಗಿದ್ರ ನಟ ದರ್ಶನ್ ಪವಿತ್ರ ಗೌಡ? ಸೈಲೆಂಟ್ ಆಗಿಯೇ ಪವಿತ್ರ ಗೌಡಗೆ ತಾಳಿ ಕಟ್ಟಿದ್ರ ಕರಿಯ? ಜೊತೆ ಜೊತೆಯಾಗಿ ನವ ವಧುವರರಂತೆ ಸುಬ್ಬ ಸುಬ್ಬಿ ಜಾಲಿ ಜಾಲಿ ರೇಡ್. ವೈಟ್ ಪಂಚೆಯಲ್ಲಿ Darshan, white and maroon border ಸೀರೆಯಲ್ಲಿ ಪವಿತ್ರ. ಪವಿತ್ರ ಗೌಡ ಕೊರಳಲ್ಲಿ ಅರಿಶಿನ ದಾರದ ಮಾಂಗಲ್ಯ. ಮದುವೆಯ ಸಂಭ್ರಮದಲ್ಲಿ ಜೋಡಿ ಸೆಲ್ಫಿ. ಜೈಲಲ್ಲಿ ದರ್ಶನ್ ಪವಿತ್ರ. ಸೋಷಿಯಲ್ ಮೀಡಿಯಾದಲ್ಲಿ ಮದುವೆಯ ವಿಡಿಯೋ. ಆ ವಿಡಿಯೋದಲ್ಲಿ ವಧುವರರಂತೆ ದರ್ಶನ್ ಪವಿತ್ರ ಗೌಡ ಮಿಂಚಿಂಗ್. ಏನಿದು ಸತಿಪತಿಗಳ ಮದುವೆ ರಹಸ್ಯ ವಿಡಿಯೋ ಕತೆ? ಮದುವೆ ಫೋಟೋಸ್ ಜೊತೆಗೆ ಆ ಫೋಟೋಸ್ ವೈರಲ್. ದರ್ಶನ್ಗೆ ಪವಿತ್ರ ಕೈಯಾರೆ ತುತ್ತು ತಿನ್ನಿಸ್ತಿರುವಂತಹ ಫೋಟೋ ವೈರಲ್. ಸೊ ಅಲ್ಲರಿ, ದರ್ಶನ್ ಪಾಪ ನೆಮ್ಮದಿಯಾಗಿ ಜೈಲಲ್ಲಿದ್ದಾರೆ ಅಂತ ಅನ್ಕೊಂಡ್ರೆ ನೆಮ್ಮದಿನೇ ಇಲ್ವಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಿದೆ ದರ್ಶನ್ ಪವಿತ್ರ ಗೌಡ ಮದುವೆಯ ಫೋಟೋ. ನಂಬರ್ 1 ಮದುವೆ ಫೋಟೋ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ, ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದಾರೆ, ನಾವು ತೋರಿಸ್ತಾ ಇದ್ದೀವಿ ಮದುವೆ ಫೋಟೋ. ವೈಟ್ ಕಲರ್ ಶರ್ಟು, ಅಕ್ಕಂದು ಮೆರೂನ್ ಕಲರ್ ಅಲ್ಲ ಅದು, maroon colour border, white colour ಸೀರೆ. ಸೊ ಅದರಲ್ಲಿ ಮದುಮಕ್ಕಳಂತೆ ಮಿಂಚುತ್ತಿರುವಂತಹ ಫೋಟೋ ವೈರಲ್ ಆಗಿದೆ. ಈಗ ನಂಬರ್ 2, ಆ ಪವಿತ್ರಕ್ಕ ಅವರಲ್ಲ, ಪವಿತ್ರ ಗೌಡ. ಸೊ ಅವರು ಅರ್ಶಿಣ ದಾರದ ಮಾಂಗಲ್ಯದ ಚೈನ್ ಸ್ವಲ್ಪ ತೋರಿಸಿ, ಚೂರು ಝೂಮ್ ಗೀಮ್ ಮಾಡಿ ಅದಕ್ಕೆ ರೌಂಡ್ ಮಾರ್ಕ್ ಏನಾರು ಹಾಕಿದ್ರೆ ತೋರಿಸಿ ಆ ಫೋಟೋನು. ತಾಳಿ ಕಾಣಿಸ್ತಾ ಇರೋದು ನೋಡಿ, ಅಲ್ಲಿ ನಮ್ಮವರು ತೋರಿಸ್ತಾ ಇದ್ದಾರೆ ಪವಿತ್ರ ಕೊರಳಲ್ಲಿ ತಾಳಿ. ಇನ್ನೊಂಚೂರು ಝೂಮ್ ಎಲ್ಲ ಮಾಡಿ ಬೇಕಾದ್ರೆ ತೋರಿಸಿ. ಸೊ ನೋಡಿ, ನೀಟಾಗಿ ತೋರಿಸ್ತಿದ್ದಾರೆ ಪವಿತ್ರ ಗೌಡ ಕೊರಳಲ್ಲಿ ಅರ್ಶಿಣ ದಾರದ ತಾಳಿ. ನಂಬರ್ 1 ಏನ್ ಹೇಳಿ, ಮದುವೆ ಫೋಟೋ ವೈರಲ್. ನಂಬರ್ 2 ಏನ್ ಹೇಳಿ, ಇಬ್ರು ಕೂಡ ವೈಟ್ ಅಂಡ್ ವೈಟ್ ಡ್ರೆಸ್ಸು, ಅಕ್ಕ ವೈಟ್ ಸೀರೆ, maroon colour border, sorry white maroon colour border ಇರುವಂತಹ ರೇಷ್ಮೆ ಸೀರೆ, ಆ ದರ್ಶನ್ ವೈಟ್ ಕಲರ್ ಪಂಚೆ ಮತ್ತೆ ಶರ್ಟ್ ಫೋಟೋ ಆಯ್ತಾ, ವೈರಲ್ ಆಗಿದೆ. ನಂಬರ್ 3 ಏನ್ ಹೇಳಿ, ಅರಿಶಿನ ದಾರದ ಮಾಂಗಲ್ಯ ಸರ. ಸೊ ನೋಡಿ ಇಲ್ಲಿ ಈ ತರ ಒಂದು 10 ಫೋಟೋ ವೈರಲ್ ಆಗಿದೆ. ಸೊ 10 ಫೋಟೋ ಹಾಗಾದ್ರೆ ದರ್ಶನ್ ಮತ್ತೆ ಪವಿತ್ರ ಗೌಡ ಗುಟ್ಟಾಗಿ ಮದುವೆ ಆಗಿದ್ರಾ? ಈಗ ಅದೇ ಈಗೆಲ್ಲ ಚರ್ಚೆ ನಡೀತಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಸಿಕ್ಕಾಬಟ್ಟೆ ಟ್ರೆಂಡ್ ಆಗ್ತಾ ಇದೆ. ಜೊತೆ ಜೊತೆಯಾಗಿ ನವ ವಧುವರರಂತೆ ಸಿಕ್ಕಾಬಟ್ಟೆ ಸುಬ್ಬ ಸುಬ್ಬಿ ಕಂಗೊಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಂಬರ್ 4 ಹೇಳೋದು ಮರ್ತೇ ಬಿಟ್ಟೆ ನೋಡಿ. ಮದುವೆ ಸತಿಪತಿಗಳು ಮಾತ್ರ ಅಲ್ಲ, ಅವರಿಬ್ರು ಸೆಲ್ಫಿನ ಕೂಡ ತಗೊಂಡಿದ್ದಾರೆ ದೇವ್ರ ಫೋಟೋದ ಮುಂದೆ. ದೇವ್ರ ಮನೆ ಅನ್ಸುತ್ತೆ, ದೇವ್ರ ಫೋಟೋದ ಮುಂದೆ ಇಬ್ರು ಕೂಡ ಸೆಲ್ಫಿ ತಗೊಂಡಿದ್ರ. ನಾವಿಬ್ರು ಮದುವೆ ಆಗಿದ್ದೀವಿ, ಅಂತ ಹೇಳಿ ಒಂದು ಫೋಟೋವನ್ನ ತಗೊಂಡಿದ್ದಾರೆ. ಈ ತರ ಒಂದು 10 ಫೋಟೋ ವೈರಲ್ ಆಗಿದೆ. ಸೊ ಹಾಗಾದ್ರೆ ಗುಟ್ಟಾಗಿ ಮದುವೆ ಆದ್ರ ಪವಿತ್ರ ಗೌಡ ದರ್ಶನ್?